ಬಯಸಿದ ಸಿದ್ದರಾಮರು ತಮ್ಮ ವಚನದಲ್ಲಿ ಒಂದೆಡೆ ಹೇಳ್ತಾರೆ, ಆರು ಕಂಡು ಕೈಯೆತ್ತಿ ಮುಗಿದರು ನಾನು ಮುಗಿ ಮುಗಿಪೆನ, ಅದೇನು ಕಾರಣವೆಂದರೆ ಅವರ ನಿಟಿಲ ತಟದ ಭೂಮಧ್ಯದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಹೇಳ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಯಾರಾದರೂ ಕೈ ಮುಗಿದ್ರೆ ನಾನು ಕೈ ಮುಗಿವೆ. ಕಾರಣವೇನೆಂದರೆ ಅವರ ಭ್ರೂ ಮಧ್ಯದಲ್ಲಿ ಅವರಿಗೆ ಕಾಣದ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನನಗೆ ಕಾಣ್ತಾನೆ, ಹಾಗಾಗಿ ಸಮಾನತೆಯ ಮಂತ್ರ ಜಪಿಸ್ತಾರೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಅವರು ಹೇಳ್ತಾರೆ. ಪ್ರಮುಖವಾಗಿ ಜನರ ಬಡವರ ನೀರಿನ ದಾಹ ಇಂಗಿಸುವಲ್ಲಿ ಶ್ರಮಿಸಿದ ಸಿದ್ದರಾಮೇಶ್ವರರು ಸೊಲ್ಲಾಪುರದಲ್ಲಿ ನಾಲ್ಕು ಸಾವಿರ ಶಿವಶಂಕರ್ ಶರಣರ ಸಹಕಾರದಿಂದ ನಿರ್ಮಿಸಿದಂತ ಕೆರೆ ಇವತ್ತು ಬತ್ತದೆ ಉಳಿದಿರೋದು ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು, ಸಿದ್ದರಾಮೇಶ್ವರರು ಇವರೆಲ್ಲರ ವಿಚಾರಧಾರೆಗಳನ್ನು ಒಳಗೊಡಿಸ್ಕೊಂಡಿರ್ತಕ್ಕಂಥ ನಾನು ಸಹ ಶ್ರೀ ಗುರು ಸಿದ್ದರಾಮೇಶ್ವರರ ಆಚಾರ ವಿಚಾರಗಳನ್ನ, ಅವರು ನಡೆದು ಬಂದ ದಾರಿನ ಯುವ ಪೀಳಿಗೆ ತೆಗೆದುಕೊಂಡು ಹೋಗುವಲ್ಲಿ ನಿಮ್ಮ ಜೊತೆ ಕೈ ಜೋಡಿಸ್ತೇನೆ ಅಂತ ಹೇಳ್ತಾ, ಅದರ ಜೊತೆ ಗುರು ಸಿದ್ದರಾಮೇಶ್ವರರು ನಮ್ಮ ಚಿಕ್ಕಮಗಳೂರಿಗೆ ಬಂದು ದಂಟ್ರಮುಖಿ ಅನ್ನೋ ಒಂದು ಬಡಾವಣೆಯಲ್ಲಿ ಅವರ ಅಲ್ಲಿ ತಪಸ್ಸು ಮಾಡಿದ ಒಂದು ಪೀಠನೂ ಸಹ ಇದೆ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಅದೇ ರೀತಿ ನಮ್ಮ ಚಿಕ್ಕಮಗಳೂರಿನಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರ ಒಂದು ಶಾಲೆನ ಪುಷ್ಪಗಿರಿ ಮಹಾಸಂಸ್ಥಾನದ ಪೀಠಾಧೀಶರು ತೆರೆದಿದ್ದು, ಈ ಸದ್ಯದಲ್ಲೇ ಅಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರ ಭವನವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಡೂರಿನಲ್ಲೂ ನೊಳಂಬ ವೀರಶೈವನ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನ ಗುರು ಸಿದ್ದರಾಮೇಶ್ವರ ಸಮುದಾಯ ಭವನಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ನೆಚ್ಚಿನ ಸಿದ್ದರಾಮಯ್ಯನವರ ಸಹಕಾರದಿಂದ ಕೊಟ್ಟಂತ ವಿಶೇಷ ಅನುದಾನದಲ್ಲಿ ಚಿಕ್ಕಮಗಳೂರಿನ ಸಿದ್ದರಾಮೇಶ್ವರ ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ರೂಗಳ ಅನುದಾನವನ್ನ ಮೀಸಲಿಟ್ಟಿದ್ದೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಕಡೂರು ನೊಳಂಬ ವೀರಶೈವ ಭವನದ ಸಭಾಭವನಕ್ಕೂ ಸಹ ಇಪ್ಪತ್ತೈದು ಲಕ್ಷ ರೂಗಳ ಒಂದು ಮೀಸಲ ಮೀಸಲನ್ನ ಹಣವನ್ನ ಇಟ್ಟಿದ್ದೇವೆ ಈ ಸಂದರ್ಭದಲ್ಲಿ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ನೊಳಂಬ ವೀರಶೈವ ಸಮಾಜದ ಗುರು ಸಿದ್ದರಾಮೇಶ್ವರರ ಭಕ್ತರು ಹೆಚ್ಚು ಇದ್ದರಿಂದ ಇವತ್ತು ಇಲ್ಲೂ ಸಹ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ತೊಡಗಿದ್ದಾರೆ. ನಾವು ಇವತ್ತು ಏನು ರಾಜ್ಯ ಸಂಘದವರು ಇಲ್ಲಿ ಸಿದ್ದರಾಮಪ್ಪ ಸರ್, ಚಂದ್ರಶೇಖರ್ ಸರ್, ನಾಗರಾಜ್ ಸರ್ ಎಲ್ಲರಿದ್ದಾರೆ. ಮತ್ತೆ ನಮ್ಮ ಎಲ್ಲ ಪೀಠಾಧೀಶರಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಮುಂದಿನ ವರ್ಷದ್ದಾಗಲೇ ಫಿಕ್ಸ್ ಆಗಿದೆ ಅನ್ನೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಮಕರ ಸಂಕ್ರಾಂತಿಯ ದಿನ ಹದ್ನಾಲ್ಕು ಹದಿನೈದಕ್ಕೆ ಅವಕಾಶ ಮಾಡಿಕೊಟ್ರೆ ಚಿಕ್ಕಮಗಳೂರಲ್ಲಿ ವಿಜೃಂಭಣೆಯಿಂದ ಮಾಡಿ ತೋರಿಸ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರುವರಿಯರಿಗೂ, ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರಿಗೂ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕಳೆದ ಬಾರಿ ಬೆಂಗಳೂರಿನಲ್ಲಿ ಜರುಗಿದಂತಹ ಸಿದ್ದರಾಮೇಶ್ವರ ಜಯಂತಿಗೆ ಹೊಳಲ್ಕೆರೆ ಅಂತ ಫಿಕ್ಸ್ ಆಯ್ತು. ಹೊಳಲ್ಕೆರೆ ವೇದಿಕೆಯಲ್ಲೇ ನಮ್ಮ ಶಾಸಕರು ಹೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೇಳು ಸಿದ್ದರಾಮೇಶ್ವರ ನಲ್ಲಿ ಅಂತ ಹೇಳಿದ್ದಾರೆ. ಅವರಿಗೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಮರ್ಪಿಸೋಣ ಎಚ್ ಡಿ ತಮ್ಮಯ್ಯ ಸರ್ ಅವರಿಗೆ. ಹಾಗೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿಕ್ಕೆ ಭಾಗಿಯಾಗಿದ್ದಾರೆ ಈಗಷ್ಟೇ ನಮ್ಮ ಪರಮಪೂಜ್ಯ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ವಿಭವ ವಿದ್ಯಾಶಂಕರ ದೇಶಿಕೇಂದ್ರ ಸ್ವಾಮಿಗಳು, ಶ್ರೀ ಸಿದ್ಧಲಿಂಗೇಶ್ವರ ಮಹಾಸಂಸ್ಥಾನ ಮಠಾಧ್ಯಕ್ಷರು, ಗೊಲ್ಲಹಳ್ಳಿ, ಗುಬ್ಬಿ ತಾಲೂಕು ಅವರಿಗೆ ನಲ್ಮೆಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಭಕ್ತಿಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಪೂಜ್ಯರೇ ತಮಗೆ ಭಕ್ತಿಪೂರ್ವಕ ಸ್ವಾಗತ. ಹರಿಹರದ ಶಾಸಕರಾದಂಥ ಹರೀಶ್ ಅವರು ಆಗಮಿಸಿದ್ದಾರೆ, ಅವರಿಗೂ ನಲ್ಮೆಯ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಪ್ರೀತಿಯ ಸ್ವಾಗತ ಸರ್. ಹಾಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ಮತ್ತೋರ್ವರು ಭಾಗಿಯಾಗಿದ್ದಾರೆ, ಅವರೇ ನಮ್ಮ ನಿವೃತ್ತ I P S ಅಧಿಕಾರಿಗಳು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂತಹ ಶಂಕರ್ ಮಹಾದೇವ್ ಬಿದ್ರಿ ಅವರಿಗೆ ಒಂದು ಜೋರು ಚಪ್ಪಾಳೆ ಮೂಲಕ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವತ್ತು ವಿಶೇಷ ಸನ್ಮಾನಕ್ಕೆ ಭಾಜನರಾಗಿರುವಂತಹ ಹಿರಿಯ ವಕೀಲರು, ಬಾರ್ ಕೌನ್ಸಿಲ್ ಅಧ್ಯಕ್ಷರು ಆದಂತಹ ಎಸ್ ಬಸವರಾಜು ಅವರು ವೇದಿಕೆಯಲ್ಲೇ ಇದ್ದಾರೆ. ಅವರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ ನಾನು. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಇವರು ನೋಡಿದಾಗ ಒಂಥರ ಖುಷಿ ಅನ್ಸುತ್ತೆ. ಖಾಕಿ ಅಥವಾ ಆರಕ್ಷಕ ಇಲಾಖೆ ಅಂದ್ರೆ ಭಯ ಅಲ್ಲ, ಭರವಸೆ ಅನ್ನೋ ಭಾವ ಮೂಡುತ್ತೆ. ಖಾಕಿ ಸಮವಸ್ತ್ರದೊಳಗೆ ಒಬ್ಬ ಮೃದು ಮನಸ್ಸಿನ ಸಾಹಿತಿಯನ್ನ, ಕಟ್ಟುನಿಟ್ಟಿನ ಆಡಿ ಆಡಳಿತದೊಳಗೆ ಒಬ್ಬ ಮಾನವತಾವಾದಿಯನ್ನ ಕಾಣಬೇಕು ಅಂದ್ರೆ ಅದು ನಮ್ಮ ಹೆಮ್ಮೆಯ ಅಧಿಕಾರಿ ರವಿಕಾಂತೇಗೌಡರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡರು I P S ಅಧಿಕಾರಿಗಳು, ಪೂರ್ವ ವಲಯ ದಾವಣಗೆರೆಯ ಪೊಲೀಸ್ ಮಹಾ ನಿರೀಕ್ಷಕರನ್ನ ವೇದಿಕೆಯ ಮುಂಭಾಗಕ್ಕೆ ಅಭಿಮಾನ ತುಂಬಿದ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ತಾ ಇದ್ದಾನೆ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕಾಗಿ.
ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತಿ ಮಹೋತ್ಸವದ ಸಂದರ್ಭದಲ್ಲಿ ಏರ್ಪಡಿಸಿರುವ ಈ ಸಾಹಿತ್ಯ ಗೋಷ್ಠಿಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂತಹ ಎಲ್ಲ ಪೂಜ್ಯರುಗಳಿಗೆ ನಮಸ್ಕರಿಸ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ, ತಮ್ಮ ನೇರ ನಡೆ ನುಡಿಗೆ ಖ್ಯಾತರಾಗಿರ್ತಕ್ಕಂತಹ ಮಾಜಿ ಸಚಿವರು ಆದಂತಹ ಶ್ರೀ ಜೆ ಸಿ ಮಾಧುಸ್ವಾಮಿ ಅವರೇ ಮತ್ತು ಕರ್ನಾಟಕ ಕಂಡಂತಹ ಅತ್ಯಂತ ದಿಟ್ಟ ಅಧಿಕಾರಿ ಎಂದೇ ಹೆಸರಾದ ಹೆಸರಾಗಿ ನಿವೃತ್ತರಾಗಿ ಸಮಾಜ ಸೇವೆಯನ್ನು ಮಾಡ್- ಮಾಡ್ತಾ ಇರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಶ್ರೀ ಶಂಕರ್ ಮಹಾದೇವ ಬಿದ್ರಿಯವರೇ, ವೇದಿಕೆಯ ಮೇಲಿರತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಆಹ್ವಾನಿತರೇ ಹಾಗೂ ಈ ಸಮಾರಂಭಕ್ಕೆ ಬಂದಿರತಕ್ಕಂತಹ ಎಲ್ಲ ಬಂಧುಗಳೇ, ನನ್ನ ಸ್ನೇಹಿತರಾದ ಶ್ರೀ ಸಿದ್ದರಾಮಪ್ಪನವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದಾಗ ನಾನು ಕೆಳಗಡೆ ಕುಳಿತುಕೊಂಡು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತೀನಿ ಅಂತ ಹೇಳಿದೆ. ಆದ್ರೆ ಅವರು ಪ್ರೀತಿ ಮತ್ತು ಅಭಿಮಾನದಿಂದ ಇಲ್ಲ, ಮೇಲೆ ಬರಬೇಕು, ಮಾತನಾಡಬೇಕು ಅಂತ ಹೇಳಿ ನನ್ನನ್ನು ಇಲ್ಲಿಗೆ ಪ್ರೀತಿಪೂರ್ವಕವಾಗಿ ಒತ್ತಾಯ ಮಾಡಿ ಇಲ್ಲಿಗೆ ಕರೆದಿದ್ದಾರೆ. ಒಂದು ನನ್ನ ಅದೃಷ್ಟ ಏನು ಅಂತ ಹೇಳಿದ್ರೆ, ಇವತ್ತು ಪೂರ್ವ ವಲಯದಲ್ಲಿ, ಪೂರ್ವ ವಲಯಕ್ಕೆ ಬರ್ತಕ್ಕಂಥ ಹೊಳಲ್ಕೆರೆಯಲ್ಲಿ ನಮ್ಮ ಗುರು ಕಾಯಕ ಯೋಗಿ ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತಿಯ ಈ ಮಹೋತ್ಸವ ನಡೀತಾ ಇದೆ ಎನ್ನುವುದೇ ನನ್ನ ಪುಣ್ಯ ಅಂತ ನಾನು ಅನ್ಕೊಂಡಿದ್ದೇನೆ. ಈ ದಿವಸ ನಮ್ಮೆಲ್ಲರಿಗೂ ಗೊತ್ತಿದೆ, ಹನ್ನೆರಡನೇ ಶತಮಾನದ ಚಳುವಳಿ ಯಾತಕ್ಕೆ ಆಯಿತು ಅಂತ ಹೇಳಿ. ಅದೊಂದು ಸಾಮಾಜಿಕ ಧಾರ್ಮಿಕವಾದ ಚಳುವಳಿ. ಎಂಟುನೂರ ಐವತ್ಮೂರು ವರ್ಷ ಆದರೂ ಸಹ ಅಲ್ಲಿ ರಚನೆಯಾದಂತಹ ಸಾಹಿತ್ಯವನ್ನ, ವಚನಗಳನ್ನ ಸಾವಿರದ ಮುನ್ನೂರಕ್ಕೂ ಹೆಚ್ಚು ವಚನಕಾರರು, ಅದರಲ್ಲಿ ಇನ್ನೂರ ಎಪ್ಪತ್ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ವಚನಕಾರ್ತಿಯರನ್ನ ಉಳಿಸ್ಕೊಂಡು ಬರುವುದಕ್ಕೆ ಯಾಕೆ ಸಾಧ್ಯ ಆಯಿತು ಅನ್ನುವುದನ್ನ ನಾವೆಲ್ಲರೂ ಮನಗಾಣಬೇಕಾಗಿದೆ. ಯಾತಕ್ಕೆ ಅಂತ ಹೇಳಿದ್ರೆ, ಇಡೀ ವಚನ ಚಳುವಳಿ, ಇಡೀ ಶರಣ ಚಳುವಳಿ ಈ ಸಮಾಜದ ತಳವರ್ಗದ ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾದವರ, ಯಾರು ಯಾರಿಗೆ ಬೇಡವಾಗಿದ್ರೋ ಅಂತವರೆಲ್ಲರ ಸಂಘಟಿತ ಪ್ರಯತ್ನ. ಹೀಗಾಗಿ ಶರಣ ಚಳುವಳಿಯನ್ನ ಜ್ಞಾಪಿಸ್ಕೊಳ್ಳುವುದು ಅಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಅಸ್ಮಿತೆಯನ್ನ ಜ್ಞಾಪಿಸ್ಕೊಳ್ಳುವುದು.
ಶ್ರೀ ಬಸವಣ್ಣವರ ನೇತೃತ್ವದಲ್ಲಿ ನಡೆದಂತಹ ಮಹಾನ್ ಚಳುವಳಿಯ ನೇತೃತ್ವ ಅವರಿಗೆ ಸಿಕ್ಕಿ ಕಲ್ಯಾಣದ ಕಡೆ ಒಂದು ಸೂಜಿಗಲ್ಲಿನಂತೆ ಎಲ್ಲರನ್ನು ಸೆಳೆಯುವಂತ ಸಂದರ್ಭದಲ್ಲಿ ಅಲ್ಲಮ ಪ್ರಭುರವರ ಆಧ್ಯಾತ್ಮಿಕ ನೇತೃತ್ವ, ಆ ಸಂಘಟನೆ ಇವುಗಳಲ್ಲೆಲ್ಲ ಒಗ್ಗೂಡಿದವರು ನಮ್ಮ ಸಿದ್ದರಾಮೇಶ್ವರರು. ಇಡೀ ಸಮಾಜ, ಇಡೀ ಸಾಹಿತ್ಯ ಕೂಡ ತಳವರ್ಗದವರಿಗೆ ಸ್ಪೃಶ್ಯವಾಗಿದ್ದಾಗ, ತಳವರ್ಗದವರು ಮುಟ್ಟುವುದಕ್ಕೆ ಆಗೋದಿಲ್ಲ ಅನ್ನುವ ಭಾಷೆಯನ್ನ ಸಾಹಿತ್ಯದಲ್ಲಿ ಉಪಯೋಗಿಸ್ತಿದ್ದಾಗ ನೀವು ನೋಡ್ಬೋದು, ಒಂಬತ್ತು ಹತ್ತು ಹನ್ನೊಂದನೇ ಶತಮಾನದ ಸಾಹಿತ್ಯ ಕೃತಿಗಳನ್ನ, ಕನ್ನಡದ ಸಾಹಿತ್ಯ ಕೃತಿಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ ಬಹಳ ಶಿಷ್ಟವಾದ ಕನ್ನಡ, ಮತ್ತೆ ಜನರಿಗೆ ಎಟಕದ ರಚನೆಗಳು, ಚಂಪು ಕಾವ್ಯ ಇರಬಹುದು, ಬೇರೆ ಬೇರೆ ಸಂಸ್ಕೃತ ಕಾವ್ಯಗಳನ್ನ ಗೌರವಿಸಿದಂತಹ ಕಾಲ ಅದು. ಆ ಸಂದರ್ಭದಲ್ಲಿ ಸಂಸ್ಕೃತ ಮತ್ತು ಕನ್ನಡದ ಮಿಳಿತವನ್ನ ಏರ್ಪಡಿಸಿದಂತಹ ಮಹಾಕವಿಗಳು ಕನ್ನಡದಲ್ಲಿ ಹುಟ್ಟಿದರು. ಪಂಪ ಇರಬಹುದು, ರನ್ನ ಇರಬಹುದು, ನಾಗಚಂದ್ರ ಇರಬಹುದು, ಜನ್ನ ಇರಬಹುದು, ಪೊನ್ನ ಇರಬಹುದು. ಈ ಎಲ್ಲ ಪ್ರಯತ್ನಗಳ ನಡುವೆಯೂ ಸಹ ಬಹಳ ಶಿಷ್ಟರಿಗೆ ಮಾತ್ರ ಕಾವ್ಯ, ಶಿಷ್ಟರಿಗೆ ಮಾತ್ರ ಸಾಹಿತ್ಯ ಅನ್ನುವಂಥ ಸಂದರ್ಭದಲ್ಲಿ ವಚನ ಸಾಹಿತ್ಯ ಚಳುವಳಿ ಶರಣ ಚಳುವಳಿಗೆ ಪೂರಕವಾಗಿ ಉಟ್ಕೊಳ್ತು ಅನ್ನುವುದು ನಮ್ಮೆಲ್ಲರೂ ನಾವೆಲ್ಲರೂ ಹೆಮ್ಮೆ ಪಡಬೇಕಾದ ವಿಷಯ. ಆದ್ರಿಂದ ಶರಣ ಚಳುವಳಿ ಅಂತಕ್ಕಂಥದ್ದು ಒಂದು ಜನ ಚಳುವಳಿ, ಅದು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿ. ಸಮಾಜವನ್ನು ತಿರು ತಿದ್ದುವುದಕ್ಕೆ ಧರ್ಮವನ್ನ, ಧಾರ್ಮಿಕ ಅಂಶಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದಂತ ಯಾವುದಾದ್ರೂ ಚಳುವಳಿ ಜಾಗತಿಕವಾಗಿ ಇದ್ರೆ ಅದು ಶರಣ ಚಳುವಳಿ. ಆ ಶರಣ ಚಳುವಳಿಯ ಒಳಗಡೆ ಜನರಿಗೆ ನಾವು ತಲುಪಬೇಕು, ನಮ್ಮ ವಿಚಾರಗಳು ಮುಟ್ಟಬೇಕು ಅನ್ನುವ ಕಾಲಕ್ಕೆ ಅನ್ನುವ ಕಾರಣಕ್ಕೆ ಜನಭಾಷೆಯನ್ನ ಉಪಯೋಗಿಸಿದಂತಹ, ಜನಭಾಷೆಯನ್ನ ಉಪಯೋಗಿಸಿ ರಚನೆಯಾದಂತಹ ಸಾಹಿತ್ಯ ನಮ್ಮ ವಚನ ಸಾಹಿತ್ಯ. ವಚನ ಸಾಹಿತ್ಯದ ಬಹಳ ಮುಖ್ಯವಾದ ಪರಿಣಾಮಗಳನ್ನ ನಾವು ಅನೇಕ ಶತಮಾನಗಳ ನಂತರ ಕೂಡ ನಾವು ನೋಡ್ತಾ ಇದ್ದೇವೆ. ಎಂಟುನೂರು ವರ್ಷಗಳ ನಂತರವೂ ಸಹ ವಚನ ಚೆಳು ವಚನ ಸಾಹಿತ್ಯದ ಒಳಗೆ ಹುದುಗಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ನಾವು ಬಹಿರಂಗವಾಗಿ ಹೇಳುವುದಕ್ಕೆ ಹೆದರಬೇಕಾದ ಪರಿಸ್ಥಿತಿ ಇದೆ. ಅದು ಜಾತಿ ವಿನಾಶ ಇರಬಹುದು, ಸಾಮಾಜಿಕ ಅಸಮಾನತೆಯ ವಿಷಯ ಇರಬಹುದು, ಸಾಮಾಜಿಕ ಸಮತೆಯ ವಿಷಯ ಇರಬಹುದು. ವಚನಕಾರರು, ವಚನ ಸಾಹಿತ್ಯ, ಶರಣ ಚಳುವಳಿ ಏನು ದೊಡ್ಡ ರೀತಿಯಲ್ಲಿ ಕ್ರಾಂತಿಯನ್ನ ಮಾಡ್ತೋ ಅದನ್ನು ಇವತ್ತು ಮಾತಾಡುವುದಕ್ಕೂ ಹೆದರತಕ್ಕಂತಹ, ನಮ್ಮ ಮೇಲೆ ಕೇಸ್ ಹಾಕ್ಸ್ಕೊಳ್ಬೇಕು ಅನ್ನುವ ಒದ್ದಾಟದಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆ ಇವತ್ತು. ಅಂತಹ ಪರಿಸ್ಥಿತಿಯಲ್ಲಿ ವಚನಕಾರರು, ವಚನ ಸಾಹಿತ್ಯ, ಶರಣ ಚಳುವಳಿ ಒಂದು ದೊಡ್ಡ ಕ್ರಾಂತಿಯನ್ನ ಕನ್ನಡದ ಮಟ್ಟಿಗೆ ಮಾಡ್ತು ಅನ್ನುವುದನ್ನು ನಾವ್ಯಾರು ಮರಿಬಾರದು. ಈ ಹಿನ್ನೆಲೆ ಒಳಗಡೆ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ಇಡೀ ಶರಣ ಸಾಹಿತ್ಯ ಚಳುವಳಿಯ ಒಳಗಡೆ ನಮಗೆ ಬೇಕಾಗಿರ್ತಕ್ಕಂತಹ ಅಂಶಗಳನ್ನ ಇವತ್ತು ನಾವೆಲ್ಲರೂ ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಮಾಡಿ ಈ ಅಂಶಗಳನ್ನ ನಾವು ನಮ್ಮ ಮುಂದಿನ ಪ್ರಯಾಣಕ್ಕೆ, ನಮ್ಮ ಮುಂದಿನ ಪ್ರಯಾಣಕ್ಕೆ, ಆಧುನಿಕ ಜಗತ್ತಿನ ಪ್ರಯಾಣಕ್ಕೆ ಹೇಗೆ ಸಜ್ಜುಗೊಳಿಸಬೇಕು ಅನ್ನುವುದನ್ನ ನಾವೆಲ್ಲರೂ ಇಂಥ ಜಯಂತ್ಯೋತ್ಸವದಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವುದರ ಮೂಲಕ, ಅವರನ್ನ ಚರ್ಚೆಯ ಒಳಗಡೆ ತೆಗೆದುಕೊಳ್ಳುವುದರ ಮೂಲಕ ಮಾಡಬೇಕು ಅನ್ನುವುದನ್ನ ಇಂತಹ ಕಾರ್ಯಕ್ರಮಗಳು ಮಾಡ್ತವೆ ಅಂತ ನಾನು ಅಂದ್ಕೊಂಡಿದ್ದೇನೆ. ವಚನ ಸಾಹಿತ್ಯ ಚಳುವಳಿಯ ಬಗ್ಗೆ ಮಾತನಾಡ್ತಾ ಅನೇಕರು ಅನೇಕ ಅಂಶಗಳನ್ನ ಹೇಳಿದ್ದಾರೆ. ಆದ್ರೆ ಒಂದು ಬಹಳ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ, ಇಡೀ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಜನರನ್ನ ಮುಟ್ಟಿದ ಹಾಗೆ ಯಾವ ಸಾಹಿತ್ಯವೂ ಇವತ್ತಿನವರೆಗೆ ಮುಟ್ಟಿಲ್ಲ. ದಾಸ ಸಾಹಿತ್ಯದ ಸಂದರ್ಭದಲ್ಲಿ ಆ ಮಾತನ್ನ ಹೇಳ್ತಾರೆ. ದಾಸ ಸಾಹಿತ್ಯದಲ್ಲಿ ಅವರು ಹಾಡುಗಳ ಮೂಲಕ, ಬೇರೆ ಬೇರೆ ರಚನೆಗಳ ಮೂಲಕ ಜನರ ಜನರನ್ನ ಮುಟ್ಟಿದ್ರು ಅಂತ ಹೇಳಿ. ಆದರೆ ಜನರ ಬದುಕನ್ನ ನೇರ್ಪುಗೊಳಿಸುವುದಕ್ಕೆ ಯಾವುದಾದ್ರೂ ಸಾಹಿತ್ಯ ಗಂಭೀರವಾಗಿ ನೆಲಮೂಲದ ಸಾಹಿತ್ಯ ಯಾವುದಾದ್ರೂ ಇದೆ, ಅದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನು ರಚನೆ ಮಾಡಿದಂತಹ ಇವರೆಲ್ಲರ ಬದುಕು ಏನಿದೆ, ನಮ್ಮ ವಚನಕಾರರ ಬದುಕು ನಡೆ ಮತ್ತು ನುಡಿ ಎರಡು ಒಂದಾದ ಬದುಕು. ಅದು ಯಾವ ವ್ಯತ್ಯಾಸವೂ ಇಲ್ಲದ ಶರಣ ಚಳುವಳಿಯ ಮುಖ್ಯ ಉದ್ದೇಶ ಅದೇ ಆಗಿತ್ತು. ನಡೆ ಮತ್ತು ನುಡಿ ಎರಡು ಕೂಡ ಬೇರೆ ಆಗಿರಬಾರದು. ಇಡೀ ಶರಣ ಚಳುವಳಿಯ ಕೇಂದ್ರ ಬಿಂದು, ಕೇಂದ್ರ ತತ್ವ ಅದೇ, ನಡೆ ಮತ್ತು ನುಡಿಯಲ್ಲಿ ಭಿನ್ನತೆ ಇರಬಾರದು. ಏನನ್ನ ಹೇಳ್ತೇವೋ ಹಾಗೆ ನಡಿಬೇಕು ಅಂತೇಳಿ. ಇಂತಹ ಶರಣ ಚಳುವಳಿಯ ಒಳಗಡೆ ಮೊದಲು ಕಾಯಕಕ್ಕೆ, ನಂತರ ಆ ಕಾಯಕದ ಮೂಲಕ ಒಂದು ಸ್ಥಾವರಕ್ಕೆ ಹೆಚ್ಚು ಬೆಲೆಯನ್ನು ಕೊಟ್ಟಿದ್ದವರು ನಮ್ಮ ಸಿದ್ದರಾಮೇಶ್ವರರು. ಅವರು ನಿರ್ಮಾಣ ಕಾರ್ಯಗಳನ್ನ ಮಾಡ್ತಾ ಜನರ ಬದುಕನ್ನ ನೇರ್ಪುಗೊಳಿಸುವ ಸಂದರ್ಭದಲ್ಲಿ ಈತ ಒಬ್ಬ ಜನನಾಯಕ ಅಂತ ಗುರುತಿಸಿದವರು ಶ್ರೀ ಅಲ್ಲಮ ಪ್ರಭುಗಳು. ಈ ಜನನಾಯಕ ಇಲ್ಲಿರಬಾರದು, ಈತ ವಚನ ಚಳುವಳಿಯ ಕೇಂದ್ರದೊಳಗೆ ಬರಬೇಕು ಅನ್ನುವ ಉದ್ದೇಶದಿಂದ ನೀನು ಕೇವಲ ಈ ಕೆರೆಕಟ್ಟೆಗಳನ್ನ ಕಟ್ಟತಕ್ಕಂತಹ, ಸ್ಥಾವರಗಳನ್ನು ನಿರ್ಮಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡ, ಬಾ ನೀನು ಕಲ್ಯಾಣಕ್ಕೆ ಬಾ ಅಂತ ಕರೆದುಕೊಂಡು ಹೋಗಿ ಒಂದು ದೀಕ್ಷೆಯನ್ನ ಕೊಟ್ಟು ಕಲ್ಯಾಣದತ್ತ ಶ್ರೀ ಸಿದ್ದರಾಮೇಶ್ವರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಏನು ನಡೀತಾ ಇದೆ ಎನ್ನುವುದನ್ನು ಕಣ್ತೆರೆದು ನೋಡುವಂತೆ ಮಾಡಿದವರು ಅಲ್ಲಮ ಪ್ರಭುಗಳು. ಆದರೆ ನಂತರ ಸ್ಥಾವರ ಮತ್ತು ಜಂಗಮದ ಬಹಳ ದೊಡ್ಡ ಏನು ಚಲನೆ ಇದೆ, ಸ್ಥಾವರದಿಂದ ಜಂಗಮದ ಚಲನೆಯನ್ನ ಶ್ರೀ ಸಿದ್ದರಾಮೇಶ್ವರರು ಮಾಡಿ ಅಲ್ಲಿ ನಡೀತಾ ಇದ್ದಂತ ಎಲ್ಲ ಒಂದು ಚಿಂತನೆಗಳನ್ನ ಅರಗಿಸಿಕೊಂಡು ತಾವೇ ರಚನೆಗಳನ್ನ ವಚನಗಳನ್ನ ರಚನೆ ಮಾಡಿ ಪುನಃ ನಾಡಿನಾದ್ಯಂತ ಓಡಾಡಿ ಈ ನಾಡನ್ನ ಕಟ್ಟುವಂತಹ, ಈ ನಾಡನ್ನ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಕಲ್ಯಾಣ ಕ್ರಾಂತಿಯ ನಂತರ ಇಡೀ ಮಹಾಮನೆ ಮತ್ತು ಅನುಭವ ಮಂಟಪ ಖಾಲಿಯಾದಾಗ ಅದನ್ನು ತುಂಬಿದಂತಹ ಧೀಶಕ್ತಿಯನ್ನ ಹೊಂದಿದ್ದವರು ಶ್ರೀ ಸಿದ್ದರಾಮೇಶ್ವರರು. ಅವರು ನಿಜಕ್ಕೂ ಒಬ್ಬ ದೊಡ್ಡ ಜನನಾಯಕ. ನಾವಿವತ್ತು ಏನು ಮಾಸ್ ಲೀಡರ್ ಅಂತ ಹೇಳ್ತೇವೆ, ಆ ಅರ್ಥದಲ್ಲಿ ಅವರು ಜನನಾಯಕರವರು. ಅವರು ಶೂನ್ಯ ಶೂನ್ಯ ಪೀಠದ ಮೂರನೇ ಪೀಠಾಧಿಪತಿಯಾಗಿ ವಚನ ಚಳುವಳಿ ನಡೆಸಿದ ರೀತಿ, ಬಸವಣ್ಣನವರು ಕೇಂದ್ರದಲ್ಲಿ ಇಲ್ಲದೆ ಹೋದಾಗ, ಮುಖ್ಯವಾದ ಆ ಚಳುವಳಿಯ ನಾಯಕರು ಕೇಂದ್ರದಲ್ಲಿ ಇಲ್ಲದೆ ಹೋದಾಗ ಅದನ್ನ ಭದ್ರ ಸಂಘಟನೆಯನ್ನ, ವಚನ ಸಂಘ ಶರಣ ಸಂಘಟನೆಯನ್ನ ಮಾಡಿ ಅದಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಟ್ಟ ಶ್ರೇಯಸ್ಸು ಅವರಿಗೆ ಸಲ್ಲಬೇಕು. ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ, ಇದ್ರ ಬಗ್ಗೆ ಉಪನ್ಯಾಸ ಮಾಡುವುದಕ್ಕೆ ಇಲ್ಲಿ ವಿಶೇಷ ಉಪನ್ಯಾಸಕರಿದ್ದಾರೆ. ಆದ್ರೆ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಏನಂತ ಹೇಳಿದ್ರೆ, ಜಂಗಮತ್ವ ಮತ್ತು ಏನು ಸ್ಥಾವರ ಇವುಗಳ ನಡುವೆ ಒಂದು ದೃಢವಾದ ಸೇತುವೆ ಯಾವ್ದಾದ್ರೂ ವಚನ ಚಳುವಳಿಯ ಒಳಗಡೆ ಇದ್ರೆ, ಶರಣ ಚಳುವಳಿಯ ಒಳಗಡೆ ಇದ್ರೆ ಅದು ಶ್ರೀ ಸಿದ್ದರಾಮೇಶ್ವರರು. ಅವರು ಸ್ಥಾವರವನ್ನೂ ನಿರಾಕರಿಸದೆ, ಕೇವಲ ಜಂಗಮತ್ವವನ್ನು ವೈಭವೀಕರಿಸದೆ ಅವುಗಳೆರಡರ ಒಂದು ಸಂಗಮವನ್ನ ಮಾಡಿದಂತಹ ಮಹಾಪುರುಷ, ಮಹಾಯೋಗಿ, ಕಾಯಕ ಯೋಗಿ, ಶಿವಯೋಗಿಯವರು. ಅವರ ಒಂದು ವಚನವನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಹೇಗೆ ಅವರು ಕಾಯಕ, ಜಂಗಮತ್ವ, ಸ್ಥಾವರ ಇವುಗಳನ್ನ ಒಗ್ಗೂಡಿಸಿ ತಮ್ಮ ಜೀವನವನ್ನ, ತಮ್ಮ ಚಿಂತನೆಯನ್ನ ಕಟ್ಕೊಂಡ್ರು, ನಡೆ ನುಡಿ ನಡೆ ಮತ್ತು ನುಡಿಗೆ ಭೇದವಿಲ್ಲದೆ ಬದುಕಿದ್ರು ಅನ್ನುವುದಕ್ಕೆ ಈ ವಚನವನ್ನ ಹೇಳಿ, ಅವರು ರಚಿಸಿದ ಈ ವಚನವನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಂಗಕ್ಕೆ ಭೋಗವ ಕೊಟ್ಟವರ ನೋಡಿದನಲ್ಲದೆ ಲಿಂಗಕ್ಕೆ ಕೊಟ್ಟವರ ನೋಡಲಿಲ್ಲ. ಇದು ಸಾವಿರದ ಮುಖ್ಯವಾದ ಒಂದು ಛಾಯೆ. ಅಂಗಕ್ಕೆ ಭೋಗವ ಕೊಟ್ಟವರ ನೋಡಿದನಲ್ಲದೆ ಲಿಂಗಕ್ಕೆ ಕೊಟ್ಟವರ ನೋಡಲಿಲ್ಲ. ಲಿಂಗಕ್ಕೆ ಷೋಡೋಶ ಷೋಡೋಶೋಪಚಾರಗಳ ಕೊಟ್ಟವರ ನೋಡಿದನಲ್ಲದೆ ಮನವರ ಕೊಟ್ಟವರ ನೋಡಿದನಲ್ಲದೆ ಮನವ ಕೊಟ್ಟವರ ನೋಡಿದನಲ್ಲದೆ ಮನವ ಲಿಂಗವಾದವರ ನೋಡಲಿಲ್ಲ ಕಪಿಲ ಸಿದ್ಧ ಮಲ್ಲಯ್ಯ. ಹೀಗೆ ತಮ್ಮ ಮನಸ್ಸನ್ನ ಲಿಂಗವನ್ನಾಗಿ ಮಾಡಿ ಶರಣ ಚಳುವಳಿಯನ್ನ ಬಸವಣ್ಣನವರ ಗೈರು ಹಾಜರಿಯಲ್ಲಿ, ಅಲ್ಲಮ ಪ್ರಭುರವರ ಗೈರು ಹಾಜರಿಯಲ್ಲಿ ಮುನ್ನಡೆಸಿದ ಮಹಾನ್ ಯೋಗಿ ಶ್ರೀ ಸಿದ್ದರಾಮೇಶ್ವರರು. ನಾವೆಲ್ಲರೂ ಅವರನ್ನು ಒಂದು ಸಮಾಜಕ್ಕೆ ಸೀಮಿತಗೊಳಿಸದೆ ಕನ್ನಡ ನಾಡಿನ ಬಹುದೊಡ್ಡ ಚಿಂತನಾಧಾರೆಯನ್ನು ಹೇಳಿದಂತಹ ಮಹಾಪುರುಷ ಅಂತ ಸ್ವೀಕರಿಸಿದ್ರೆ ನಮ್ಮ ಬಾಳಿನಲ್ಲಿ ಬೆಳಕು ಮೂಡುತ್ತದೆ ಅಂತ ಹೇಳಿ ನನ್ನ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪ್ರೀತಿಯ ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡರು ಅಪರೂಪದ ವ್ಯಕ್ತಿತ್ವ ಅಂತ ಹೇಳ್ಬೋದು. ಕಾವ್ಯ ಮತ್ತು ಕಾನೂನು ಇವೆರಡರ ಒಂದು ಮಿಳಿತವಾಗಿರುವಂತಹ ವ್ಯಕ್ತಿತ್ವ, ಎರಡನ್ನು ಸಮತೋಲನದಲ್ಲಿ ಕೊಂಡೊಯ್ತಿರುವಂತಹ ಅಪರೂಪದ ಈ ವ್ಯಕ್ತಿಗೆ, ಆ ವ್ಯಕ್ತಿತ್ವಕ್ಕೆ ಒಂದು ಗ್ರಂಥ ಓದಿದಂತಹ ಭಾವ ಮೂಡುತ್ತೆ ಅವರ ಮಾತುಗಳನ್ನ ಸರಿಯಾಗಿ ಕೇಳಿದ ಒಂದು ಜೋರು ಚಪ್ಪಾಳೆ ಮೂಲಕ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಹಾಗೆಯೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಹರೀಶ್ ಅವರು, ಹರಿಹರದ ಶಾಸಕರು, ಅವರಿಗೆ ಮತ್ತೊಮ್ಮೆ ನಲ್ಮೆಯ ಸ್ವಾಗತ. ಮಹೇಶ್ ಅವರು ಬಂದಿದ್ದಾರೆ, S L R group of companies ಚಿಕ್ಕಬಳ್ಳಕೆರೆಯವರು, ಆದರೆ ಮೂಲತಃ ಆದರೆ ಹೋಗಿ ಬೆಂಗಳೂರಿನಲ್ಲಿ ಅವ್ರದ್ದೇ ಆದ ಒಂದು ಸಾಮ್ರಾಜ್ಯ ಕಟ್ಟಿರುವಂಥದ್ದು. We are very proud of you sir. ಹಾಗೆ ಬಸವರಾಜ್ ಅವರು ವೀರಶೈವ ಲಿಂಗಾಯತ ಮಹಾಸಭಾದ ಬೇಲೂರಿನ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರಿಗೂ ಪ್ರೀತಿಯ ಸ್ವಾಗತ ಎಂದೆನ್ನುತ್ತಾ ನೇರವಾಗಿ ಬರ್ಮಾಡ್ಕೊಳ್ತಾ ಇದ್ದೇನೆ. ಹರಿಹರದ ಶಾಸಕರು ಹರೀಶ್ ಸರ್ ಅವರ ಮಾತುಗಳನ್ನ ನಾವೀಗ ಕೇಳೋಣ ಸರ್. ಒಂದು ಚಿಕ್ಕ ಅರ್ಜೆಂಟ್ ಅನೌನ್ಸ್ಮೆಂಟ್ ಇದೆ, ಆಗ್ಲಿಂದ ಕೂಡ ಹೇಳ್ತಾನೆ ಇದ್ರು ಸರ್, ಅದಕ್ಕೆ ಸಂಬಂಧಪಟ್ಟಿರುವಂಥವ್ರು. ಆ ತುಂಬಾ ಜನ ದೇಣಿಗೆಯನ್ನ ಕಲೆಕ್ಟ್ ಮಾಡೋದಕ್ಕೆ ಒಂದಷ್ಟು ರಸೀದಿಗಳನ್ನ ಪಡ್ಕೊಂಡಿದ್ದೀರಾ. ದೇಣಿಗೆ ಕಲೆಕ್ಟ್ ಮಾಡಿರೋರು ಎಲ್ಲಿ ಕೊಡಬೇಕು ಅನ್ನೋರಿಗೆ ಉತ್ತರ ಇಲ್ಲೇ ಎದುರುಗಡೆ ಇರುವಂತ ಒಂದು ಸ್ಟಾಲ್ ನಲ್ಲಿ ಟ್ರೆಷರರ್ ಇರ್ತಾರೆ, ದಯವಿಟ್ಟು ಕೊಡಿ. ಇನ್ನು ನಾಳೆ ಬೆಳಗ್ಗೆ ಆಗ್ತಿರುವಂತ ಬಹಳ ವಿಶಿಷ್ಟವಾದ ಕಾರ್ಯಕ್ರಮ ಬೆಳಗ್ಗೆ ಸರಿಯಾಗಿ ಏಳು ಮೂವತ್ತಕ್ಕೆ ನೀವಷ್ಟೇ ಅಲ್ಲ ಇನ್ನೊಂದಷ್ಟು ಜನರನ್ನ ಕರೆತನ್ನಿ. ಇಷ್ಟಲಿಂಗ ಪೂಜಾ ವಿಧಾನ ಹಾಗೂ ಲಿಂಗಧಾರಣ ಕಾರ್ಯಕ್ರಮ ಸಾಮೂಹಿಕವಾಗಿ ಮಾಡಲಾಗತ್ತೆ. ದಯಮಾಡಿ ಯಾರು ತಪ್ಪದೆ ಎಲ್ಲರೂ ಭಾಗಿಯಾಗಬೇಕು ಬೆಳಗ್ಗೆ ಏಳು ಮೂವತ್ತಕ್ಕೆ ಇದೇ ಜಾಗದಲ್ಲಿ ಅಂತ ಹೇಳ್ತಾ ಸರ್.
ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ತ್ಮೂರನೇ ಜಯಂತಿ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಎಲ್ಲ ಜಗದ್ಗುರುಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಿದ್ದರಾಮೇಶ್ವರ ಜಯಂತಿಯ ಗೌರವ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಬಹಳ ವರ್ಷಗಳಿಂದ ಸಿದ್ದರಾಮೇಶ್ವರ ಜಯಂತಿಯಲ್ಲಿ ನಾನು ಪಾಲ್ಗೊಳ್ತಾ ಬಂದಿದ್ದು, ವರ್ಷ ವರ್ಷಕ್ಕೆ ಸಿದ್ದರಾಮೇಶ್ವರ ಜಯಂತಿ ಭಾಳ ಅದ್ಧೂರಿಯಾಗಿ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷಕರವಾದಂಥ ಒಂದು ವಿಚಾರ. ಸಿದ್ದರಾಮೇಶ್ವರರು ಇಡೀ ಮಾನವ ಸಮಾಜಕ್ಕೆ ತಮ್ಮ ಬದುಕಿಗೆ ಬೇಕಾದಂಥ, ಅದರಲ್ಲೂ ಕೂಡ ರೈತ ಬಂಧುಗಳಿಗೆ ಉಪಯೋಗ ಆಗ್ತಕ್ಕಂಥ ಕೆರೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಏನು ಈ ಸಂದರ್ಭದಲ್ಲಿ ಸರ್ಕಾರಗಳು ಅನೇಕ ಯೋಜನೆಯ ಮೂಲಕ ಮಾಡ್ತವೆ, ಅದನ್ನು ಅವ್ರ ಕಾಲದಲ್ಲೇ ಮಾಡಿದಂಥ ಒಬ್ಬ ಮಹಾಪುರುಷರು. ಇವತ್ತು ಈ ಒಂದು ಸಿದ್ದರಾಮೇಶ್ವರ ಜಯಂತಿ ಹರಿಹರದ ಭಕ್ತರು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಈ ಸಿದ್ದರಾಮೇಶ್ವರ ಜಯಂತಿಯನ್ನು ಹರಿಹರದಲ್ಲಿ ಆಚರಿಸಿದ್ದು, ಈ ಮು ಬರುವ ಇಪ್ಪತ್ತೇಳನೇ ಈ ಒಂದು ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯದಲ್ಲಿ ಭಕ್ತರು ಮನಸ್ಸು ಮಾಡಿದ್ದಾರೆ. ಇದರ ಒಂದು ಕೇಂದ್ರೀಯ ಸಮಿತಿಯವರು ಹರಿಹರದಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಭಾಳ ಯಶಸ್ವಿಯಾಗಿ ನಾವೆಲ್ಲ ಒಟ್ಟಾಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಮಾಡ್ತೇವೆ, ಅನುಮತಿಯನ್ನು ಕೊಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇವತ್ತು ಸಿದ್ದರಾಮೇಶ್ವರರು ಯಾವುದೇ ಒಂದು ಜಾತಿ ಒಂದು ಧರ್ಮ ಒಪ್ಪುವಂಥ ಒಂದು ದೇವ ಪುರುಷರಲ್ಲ, ಇವರು ಇಡೀ ಮಾನವ ಕುಲ ಒಪ್ತಕ್ಕಂಥ ಮಹಾಪುರುಷರು. ನಾವು ಅವರನ್ನು ಒಂದು ಸಮಾಜದ ಒಂದು ನಾಯಕರನ್ನಾಗಿ ಮಾಡಿದ್ದೇವೆ, ಆದರೆ ಅವರ ವ್ಯಕ್ತಿತ್ವ, ಅವರ ಗುಣಗಳು ಅದು ಇಡೀ ಮಾನವ ಕುಲದ ಶ್ರೇಯಸ್ಸಿಗೆ ಇರ್ತಕ್ಕಂಥ ಈ ಮಹಾನರನ್ನು ನಾವು ಎಲ್ಲರೂ ಗೌರವಿಸ್ತಕ್ಕಂಥ, ಪೂಜಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾದ ಅನಿ ಅನಿವಾರ್ಯ ಆಗಿದೆ. ಅದರ ಜೊತೆಗೆ ಮುಂದಿನ ಪೀಳಿಗೆಗೆ ಈ ಪುಣ್ಯಾತ್ಮರ ಆಚಾರ ವಿಚಾರಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನಾಡುತ್ತಾ, ನಾನು ಹುಷಾರಿಲ್ಲ, ಸ್ವಲ್ಪ ಜ್ವರ ಇತ್ತು, ಆದರೂ ಯಾವುದೇ ಒಂದು ಸಿದ್ದರಾಮೇಶ್ವರ ಜಯಂತಿ ತಪ್ಪಿಸಿಲ್ಲ. ಈ ವರ್ಷ ಕೂಡ ಬರ್ ನನಗೆ ನಿಮ್ಮೆಲ್ಲರ ನೋಡುವ ದರ್ಶನ ಮತ್ತು ಎರಡು ಮಾತುಗಳನ್ನಾಡಲು ಅವಕಾಶ ಮಾಡಿಕೊಟ್ಟಂತಹ ಈ ಒಂದು ಸಿದ್ದರಾಮೇಶ್ವರ ಜಯಂತಿಯ ವ್ಯವಸ್ಥಾಪಕರಿಗೆ, ಅದೇ ರೀತಿ ಎಲ್ಲ ಶ್ರೀಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ಎಲ್ಲರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಿದ್ದರಾಮೇಶ್ವರ.
ತುಂಬ ಹೃದಯದ ಧನ್ಯವಾದಗಳು. ಆಕ್ಚುಲಿ ಸರ್ಗೆ ಅಷ್ಟು ಆರಾಮಿಲ್ಲ, ಆದರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಬೇಕು ಅನ್ನೋ ಒಂದು ಕಳಕಳಿಗೆ ಒಂದು ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸೋಣ ಹರೀಶ್ ಸರ್ ಅವರಿಗೆ. ಶುಭವಾಗ್ಲಿ. B P Harish sir, no B P, be happy. ಒಳ್ಳೇದಾಗಲಿ ಸರ್ ತಮಗೆ. ಇನ್ನು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಬಾರಿ ಕೂಡ ನಾವು ಸಿದ್ದರಾಮ ಸಾಹಿತ್ಯ ಪ್ರಶಸ್ತಿಯನ್ನ ಕೊಡು ಮಾಡ್ತೇವೆ. ಈ ಬಾರಿ ಆ ಪ್ರಶಸ್ತಿಗೆ ಆಯ್ಕೆಯಾಗಿರುವಂಥವ್ರು ಕತ್ತಿಗೆ ಚೆನ್ನಪ್ಪ ಅವರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ಈ ಒಂದು ಪ್ರಶಸ್ತಿ ಪ್ರದಾನವನ್ನ ಮಾಡಲಿದ್ದಾರೆ ನಮ್ಮ ನಲ್ಮೆಯ ಶಂಕರ್ ಮಹಾದೇವ್ ಬಿದ್ರಿ ಸರ್ ಅವರು. ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಮುಂದೆ ಬರಬೇಕು. ಈ ಪ್ರಶಸ್ತಿಯನ್ನ ಕೊಡುಗೆ ಕೊಡ್ತಾ ಇರೋರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಅರಸೀಕೆರೆಯ ಮೇಲಿನ ಮಠದ ಪರಶಿವಮೂರ್ತಿಯವರು. ಅವರ ಪರವಾಗಿ ಅವರ ಸುಪುತ್ರರು ಶಿವಕುಮಾರ್ ಅವರು ಬಂದಿದ್ದಾರೆ. ದಯಮಾಡಿ ಬರಬೇಕು ಪ್ರಶಸ್ತಿಯೊಂದಿಗೆ. ಅವರ ಕಿರು ಪರಿಚಯವನ್ನ ಮಾಡಿಕೊಡ್ಲಿದ್ದಾರೆ ಜಗದೀಶ್ ಅವರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶ್ರೀ ಗುರು ಸಿದ್ದರಾಮೇಶ್ವರ ಎಂಟುನೂರ ಐವತ್ಮೂರನೇ ಜಯಂತಿ ಮಹೋತ್ಸವದಂದು ಕನ್ನಡ ನಾಡಿನ ಗ್ರಾಮೀಣ ಸೊಗಡಿನ ಕನ್ನಡದ ಪರಿಚಾರಕ, ಸರಳ ಜೀವಿ, ಸಾತ್ವಿಕ ಬದುಕು, ಸಾಂಸ್ಕೃತಿಕ ಮನಸ್ಸಿನ ಶ್ರೀ ಕತ್ತಿಗೆ ಚೆನ್ನಪ್ಪನವರಿಗೆ ಸಿದ್ದರಾಮೇಶ್ವರ ಸಾಹಿತ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಇವರ ಒಂದು ಕಿರುಪರಿಚಯ. ಇವರು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕತ್ತಿಗೆ ಗ್ರಾಮದ ಕೃಷಿ ಕುಟುಂಬದಲ್ಲಿ ಐದು ಐದು ಸಾವಿರದ ಒಂಬೈನೂರ ಐವತ್ತೆರಡರಂದು ಶರಣ ಲಿಂಗೈಕ್ಯರಾದಂತಹ ದೊಡ್ಡ ಬಸಪ್ಪ ಬಿಸ್ವಾಳ್ ಮತ್ತು ಶರಣೆ ಲಿಂಗೈಕ್ಯರಾದಂತಹ ಹಳ್ಳಮ್ಮ ಇವರ ಪುತ್ರರಾಗಿ ಜನಿಸಿದರು. ಇವರು ನಮ್ಮಂತೆಯೇ ಹಳ್ಳಿಗಳಲ್ಲಿ ಓದಿ ಅನೇಕ ವರ್ಷ ಕೃಷಿ ಮಾಡಿ ಕಾಯಕ ಮಾಡಿಕೊಂಡು ಎಂ ಎ ಪದವಿಯನ್ನು ಆಲ್ ಪಡೆದುಕೊಂಡರು. ಇವರು ಗ್ರಾಮದ ಯುವಕರನ್ನು ಸಂಘಟಿಸಿ ಸಾಂಸ್ಕೃತಿಕ, ಸಾಹಿತ್ಯ, ಕಲೆ, ನಾಟಕ, ಕ್ರೀಡೆಗಳ ಮೂಲಕ ತಮ್ಮ ಮತ್ತು ಇತರರ ಪ್ರತಿಭೆಗಳನ್ನು ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡರು. ನಿಮಗೆ ಗೊತ್ತಿರುವ ಹಾಗೆ ಹೆಸರಾಂತ ಪಿ ಲಂಕೇಶ್ ಇವರು ಒಡನಾಡಿಯಾಗಿದ್ದರು. ಕರ್ನಾಟಕದ ಅನೇಕ ಶ್ರೀ ಮಠಗಳ ಮತ್ತು ಅನೇಕ ವಿವಿಧ ಕ್ಷೇತ್ರಗಳ ಸಾಹಿತ್ಯ, ರಾಜಕೀಯ ಕ್ಷೇತ್ರದ ದಿಗ್ಗಜರ ಸ್ನೇಹ ಹಸ್ತದ ಸರಳಜೀವಿಯಾಗಿ ಬದುಕಿದರು. ಬಹುದಿನದ ಬಯಕೆಯಂತೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸರ್ಕಾರಿ ಸೇವೆಗೆ ಸೇರಿದ್ದು, ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ಚಿಕ್ಕಮಗಳೂರು, ಶಿವಮೊಗ್ಗ, ಸಾಗರ, ಶಿಕಾರಿಪುರದಲ್ಲಿ ಸೇವೆ ಸಲ್ಲಿಸಿ ಅಧಿಕಾರಿಗಳು ಮತ್ತು ಸಹಪಾಠಿಗಳ ವಿಶ್ವಾಸಕ್ಕೆ ಪಾತ್ರರಾದರು. ಇವರು ನಮ್ಮ ಕನ್ನಡದ ಕಟ್ಟಾಳು. ಸರ್ಕಾರಿ ವೃತ್ತಿಯಲ್ಲಿದ್ದು ಪ್ರವೃತ್ತಿಯಲ್ಲಿ ಸಾಹಿತ್ಯ, ಸಂಘಟನೆ, ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿ ತೊಡಗಿಸಿಕೊಂಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾದರು. ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿ ನಿರಂತರ ಕನ್ನಡಮ್ಮನ ಸೇವೆ ಮಾಡುತ್ತಾ ಗುರು ಹಿರಿಯರಿಗೆ ಪಿತೃ ಪ್ರಿಯರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಲ್ಲಿಯವರೆಗೆ ಶ್ರೀ ಗುರು ಸಿದ್ದರಾಮೇಶ್ವರ ತೇರನ್ನು ಸದಾ ಎಳೆದಿದ್ದಾರೆ. ಇವರದು ಅತ್ಯದ್ಭುತವಾದಂತಹ ಸಾಹಿತ್ಯ ಕೃಷಿ, ಕಾವ್ಯ, ಕಾದಂಬರಿ, ಸಣ್ಣ ಕತೆ, ಮಕ್ಕಳ ಸಾಹಿತ್ಯ ಸಂಪಾದನೆ, ಪ್ರವಾಸ ಕಥನ, ಹೀಗೆ ಹಲವು ಪ್ರಕಾರಗಳಲ್ಲಿ ಒಟ್ಟು ಇಪ್ಪತ್ತೈದು ಕೃತಿಗಳನ್ನು ಸಾಹಿತ್ಯ ಭಂಡಾರಕ್ಕೆ ಅರ್ಪಿಸಿದ್ದಾರೆ. ಚೆನ್ನಪ್ಪನ ನಡೆ ಚೆನ್ನ, ನುಡಿ ಚೆನ್ನ, ಬದುಕು ಚಿನ್ನ, ಕತ್ತಿಗೆ ಚೆನ್ನ. ನೀವು ಕನ್ನಡ ಸಾಹಿತ್ಯ, ಜನಪದ ಸಾಹಿತ್ಯ ಮತ್ತು ಶರಣ ಸಾಹಿತ್ಯಗಳಲ್ಲಿ ಬೆಳಗಿಸುವ ಬೆಳಕಾಗಿ ನಡೆದ ದಾರಿ ದೀಪವಾಗಿ ನನ್ನ ನಾನಾ ಸಾಮಾಜಿಕ ಸೇವಾ ಸಂಘಟನೆಗಳು ನೀಡಿದ ಗೌರವವನ್ನು ಇವುಗಳನ್ನು ಮನಗಂಡು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದ ಹೆಮ್ಮೆ. ಈ ತರ ಮುಂದೆ ಎಲ್ಲರಿಗೂ ಬರುವಂತಹ ಆಶೆ.